ಏ ಸಾವಿತ್ರಿ ಬಂದಿದ್ಲೇನೆ ನಿಂಗೆ? ನಿಂಗೆ ನಿಂಗೆ ಆಳ್ ಬಸ್ತಿಯವಳು ಯಾರು ಇಲ್ಲ ಮನೆಯಾಗೆ? ಇವಳು ಇಲ್ಲ, ಸಾವಿತ್ರಿನೂ ಇಲ್ಲ. ಎತ್ತಗೋರು ಯಾಳದ್ರಲ್ಲ ಆಳ್ ಬಸ್ತಿಯವರು ಎಲ್ಲ ಎತ್ತಾಗೋ ಎದ್ಬಿಟ್ಟವ್ರ ಕಳ್ಮಂಡರು. ಸರಿ, ಅಂತಕಾರ ಹೋದೆ ನೀ ಬಿಸಿಲಿಗೆ ತಲೆ ತೋರಕ್ಕಾಗ್ದು. ಇವರಿಬ್ರು ನುಡಿಕೊಂಡು ಇಲ್ಲಿ ಗಂಟ ಬಂದಿದ್ದು ನನಗೆ ಕೇಳು ಒತ್ತಾಗೆ. ಹಾಂ, ಇದೇನಿದು? ನಮ್ಮ ಪವಿ ಇದ್ದಂಗವಳೆ ಪವಿಯ ಊರಿಗೆ ಬಂದು ಮನೆಗೆ ಬರ್ದಿರೋ ಹೋಯ್ತಾಳ. ನಮ್ಮ ಪವಿ ಇದ್ದಂಗೆ ತಾಳು. ತಾಯೇ ಇಲ್ಲ ತಾಯೇ ಪವಿ. ಹಾಂ ಅವ್ವ, ಅಯ್ಯೋ ಆಳ್ ಬಸ್ತಿಯವಳ ಪವಿನಿಯಾ? ಏ ಬಾರಿ ಇಲ್ಲಿ. ಹಾಂ ಅವ್ವ, ನೀನು ಇಲ್ಲಿ? ಅಯ್ಯೋ ತಾಯಿ, ನೀನು ಏನೇ? ನಾನು ದೂರದಿಂದ ಯಾರು ಅನ್ಕೊಂಡೆ ಕಣ್ಣಲ್ಲಿ ಮಗ. ಅಲ್ಲ ಕಣೆ ಪವಿ, ಊರಿಗೆ ಬಂದಿದ್ದಿ ಮನೆಗೆ ಬರ್ತೀರ, ಇದೆಲ್ಲಿಗೆ ಹೋಗಿದ್ದೋಯ್ತಿದ್ದಿ? ನೀನೇನೆ ಇಲ್ಲಿ ಒಬ್ಳೆ ಯಾಕೆ ಹಿಂಗೆ ಓಡಾಡ್ತಿದ್ದಿ? ಇಲ್ಲೇ ನಿನ್ ಗಂಡ? ಅಯ್ಯವ್ವ, ನಾನು ಇಲ್ಲೇ ಹೊಸಿ ಕೆಲಸ ಇತ್ತು ಬಂದಿದ್ದೆ, ನಾನು ಮನೆಗೆ ಹೋಗ್ತೀನಿ, ನಾನು ಒಂಟೆ. ಲೇ ಲೇ ಪವಿ, ಏನೇ ಇಷ್ಟು ದಿವಸ ಆದ್ಮೇಲೆ ಸಿಕ್ಕಿದೀಯ, ಇದೇನೇ ಈಗ ಒಂಟೆ ಅಂತ ಒಂಟೆ ಬಿಟ್ಟೆ? ಭಾರಿ ಮನೆಗೆ ಹೋಗೋಣ, ಯಾಕೆ ಇಷ್ಟೊಂದು ಸರ್ಗೋಗಿದ್ದಿ? ಹಾಂ, ಮನೆಗೆ ಬರೋಕ್ಕಿಲ್ಲ ನಾನು, ನಾನು ಹೋಗ್ಬೇಕು, ಬರ್ತೀನಿ ನಾನು. ಅಲ್ಲ ಕಣೆ, ಸತೀಶನ ಮನೆಗೆ ಬಂದೋಯ್ತಿದ್ದ? ಅಲ್ಲ ನಿನಗೆ ನಾವು ಎತ್ತೋರ್ಗಿಂತವ ಸತೀಶನೇ ಹೆಚ್ಚಾಗೋದ್ನೇ. ಸತೀಶನ ಮನೆಗೆ ಬಂದೆ, ನಮ್ಮ ಮನೆಗೆ ಬರಲಿಲ್ವಲ್ಲೇ? ಬಾರಿ ಹೋಗೋಣ. ಎಷ್ಟು ದಿವಸ ಆಯ್ತೆ ನೀನು ನೋಡಿ, ನಾನು ಬರೋಣ ಅಂದರೆ ಯಾವ ಮಕ್ಕ ಹೊತ್ಕೊಂಡು ನಿನ್ನ ಗಂಡನ ಮನೆಗೆ ಬರೋದು? ಏನಾರು ಅಂದಾರೇನೋ ಬಿಟ್ಟಾರೇನೋ, ಹಾಳಾದೋಳು ನೀನು ಮಾಡಿದ ಕೆಲಸಕ್ಕೆ ಅಂತೇಳಿ ಅಲ್ಗೂ ಬರಲಿಲ್ಲ. ನೀನಾರ ಬತ್ತೀಯ ಅಂದರೆ ನೀನು ಬರಲಿಲ್ಲ ನೋಡಿ. ಈಗ ತಾನೇ ಸತೀಶನ ಮನೆಗೆ ಬಂದು ಹಂಗೆ ಹೋಯ್ತಿದ್ದಿ, ಎಲ್ಲಿ ನಿಮ್ಮ ಅಪ್ಪನ ಮನೆ ಅದೇ ಅನ್ನೋದೇ ಮರ್ತ್ಬಿಟ್ಟ ಏನು? ಬಾರೆ, ನಿಮ್ಮಪ್ಪ ಅಂತೀವಿ ನಿಂದೆ ಚಿಂತೆಯಲ್ಲಿ ಕೊರಗ್ ಕೊರಗಿ ಕೋಳಿ ಆಗೋಗೋರೆ. ಬಾರೆ ಪ ಪವಿ ಹೋಗೋಣ ಮನೆಗೆ. ಏನು ಏನು ಅಪ್ಪ ಅಪ್ಪಾಜಿ ನನ್ನನ್ನು ನೆನ್ಸ್ಕೊಂಡಾರೆ. ಹ್ಞೂ ಕಣೆ, ಎದುರು ಕೋಪ ಮಾಡ್ಕೊಂಡ್ರುವೆ ಹಿಂದೆಲಿ ನೀನು ಅವ್ರ ಪ್ರೀತಿ ಮಗಳಲ್ವೇ, ಸ್ಯಾನೆ ಸ್ವರ್ಗೋಗೋರೆ. ನೀನು ನೋಡಿ ಹೆಂಗಾಗಿದ್ದಿ. ಯಾಕೆ ಗಂಡನ ಮನೆಗೆ ಚೆನ್ನಾಗಿ ನೋಡ್ಕೋತಿಲ್ವ ಪವಿ ನಿನ್ನನ್ನು? ಚೆನ್ನಾಗಿ ನೋಡ್ಕೋತಾರ ಕಣವ. ನನಗೀಗ ಟೈಮಿಲ್ಲ, ಇನ್ನೊಂದು ಕಿತ ಬರ್ತೀನಿ, ಈಗ ಬರಲ್ಲ ನಾನು. ನಿನ್ನ ತಾಯಿ ಕುಟೇನಿಯ ನೀನು ಹೀರೋಯಿಸ್ ಏನು ಅಂತ ಹೇಳಕ್ಕಿಲ್ವೇನೆ? ಇದು ಯಾಕೆ ಹಿಂಗಾಗೋಗಿದ್ದಿ? ಏನೇ ನಿನ್ನ ಗಂಟ ನಿನ್ನ ಸಂದಾಗಿ ನೋಡ್ಕೋತಿಲ್ವೇ? ಸಂದಾಗಿ ನೋಡ್ಕೋತಾರ ಕಣವ. ನಿನ್ನ ಮಕ್ಕ ನೋಡೋ ನಂಗೆ ಅನ್ನಿಸ್ತಿಲ್ಲ, ಏನಾಯ್ತು ಹೇಳೆ? ಯಾಕೆ ಏನು ಅಂತ ಹೇಳೋಣ. ನಾನು ಪೇಟೆಯಿಂದ ಬಂದ್ಮೇಕೆ ನೀವು ನನ್ನ ದೂರ ಮಾಡಿಬಿಟ್ರಿ. ಸತೀಶಣ್ಣ ನ್ಯಾಯ ಪಂಚಾಯತಿ ಮಾಡಿಬಿಟ್ಬಿಟ್ಟು ಬಂದ. ಆಮೇಕೆ ನಮ್ಮತ್ತೆ ನನ್ನ ಗಂಡ ಇಬ್ರುವೆ ನನಗೆ ಹಿಂಸೆ ಕೊಡೋಕೆ ಶುರುವಾಗೋರೆ. ಅದಕ್ಕೆ ತಡಿಯೋಕ್ಕಾಗ್ದಿರ ಸತೀಶಣ್ಣನ ತವ ಹೇಳೋಣ ಅಂತ ಬಂದೆ. ನಿಮ್ಮಂತಕ್ಕೆ ಬರೋಣ ಅಂದರೆ ಅಪ್ಪಾಜಿನೂ ನನ್ನ ಕಂಡ್ರೆ ಆಗೋಗಿಲ್ಲ, ಕಿಶೋರಣ್ಣನೂ ನನ್ನನ್ನು ಕ್ಯಾರೆ ಅಂದಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಅಲ್ಲ ಕಣೆ ಹಾಳಾದ ಹುಡುಗಿ, ನಾವು ಕಾಪದಲ್ಲಿ ಬೊಯ್ದು ಅಂತೇಳಿ ತೋರ್ಸ್ಬಂದು ಸಂಬಂಧನೇ ಕಿತ್ಕೊಬಿಟ್ಟ. ಅಲ್ಲ ನೀನು ನಮ್ಮ ಅಂತಕ್ಕೆ ಬಂದು ಹೇಳಿದ್ರು ನಾನು ಕಷ್ಟಕ್ಕೈತೆ ಅಲ್ಲಿಲ್ವೇ?
ಎಂಥ ಬುದ್ಧಿ ಕಲ್ತಿದ್ಯಾ, ಯಾಕೆ ಹಿಂಗಾಗಿ ಹೋಗಿದ್ದಿ? ಅಲ್ಲ, ನಿನ್ನ ಗಂಡ ಮತ್ತೆ ನಿನ್ಗೆ ಹಿಂಸೆ ಕೊಟ್ಟಿರ್ವೆ, ಸಹಿಸ್ಕೊಂಡು ಅಲ್ಲಿರು ಅಂತ ಹೇಳೋರೆ. ಬಾ ನಿನ್ನ ನಮಗೆ. ಅಲ್ಲ, ಆ ನನ್ನ ಮಗ ನಮ್ಗೆ ಯಾತಕ್ಕೆ ಸಮ ಆಯ್ತಿದ್ದ ಅಂತವ, ಏನೋ ಮನೆ ಬಾಕ್ಲಿಗೆ ಬಂದು ಸತೀಶನ್ ಫ್ರೆಂಡು ಅಂತ ಹೇಳಿ ಎಣ್ಕೆಡದಕ್ಕೆ ಕೊಟ್ಟರೆ ಇಷ್ಟೆಲ್ಲ ಅವತಾರ ಆಡ್ಸಿದಲ್ಲದೆ ಹಿಂಸೆ ಕೊಟ್ಟ ಹಿಂಸೆಯ. ಬಾ ಮನೆಗೆ ಬರೇ, ನಾವು ನಮ್ಮ ಮನೆ ಬಾಕ್ಲಿಗೆ ಬರಲಿ, ನಿನ್ನ ಕರಿಯೋಕೆ ಯಾವಾಗ ಮಾಡಿ ಕಳಿಸ್ತೀನಿ ಬಾ. ಬೇಡ, ನಾನು ಹೋಯ್ತೀನಿ, ನಾನು ಸತೀಶಣ್ಣನ ಕೂಟ ಎಲ್ಲ ಹೇಳೂನಿ. ಏನೇ ಅದು ಸತೀಶ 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 ಅನ್ಕೊಂಡು ಯಾವಾಗ್ಲೂ ನಿಸಿಮ್ಗಿಲ್ದಾನೆ ಅವ್ನು ಮಾಡಿದ್ರೆ ನೆಟ್ಕಿದೆಲ್ಲ ಹಿಂಗೆ ಕಾಯ್ತಿತ್ತು. ಬಾ, ನಾವಿಲ್ಲ, ನಾವು ಕೇಳ್ತೀವಿ ಕಣ. ಎಲ್ಲದಕ್ಕೂ ಸತೀಶ ಅನ್ಕೊಂಡು ಅಪ್ಪ ಮಗಳು ಹಿಂಗೆ ಆಡ್ಕೊಂಡು ಹಿಂಗಾಗೋದ್ರಿ. ಇಲ್ಲ ಕಣವ, ನೀನು ನಾನು ಬಿಟ್ಬಿಡು, ನಾನು ಹೋಗ್ಬೇಕು ಮನೆಗೆ. ನಾನು ಯಾವಾಗಲೂ ಬಂದೆ, ನಾನು ಹೋಗ್ಬೇಕು ಕಣ. ಲೇ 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 ಪವಿ ಪವಿ, ಅಯ್ಯೋ ಹಾಳಾದ ಹುಡುಗೆ. ಲೇ ಪವಿ ಪವಿ, ಅಯ್ಯೋ ಹಾಳಾದ ಹುಡುಗಿ ಕೂಗ್ತಿರುವ ಹಂಗೆ ಹೊಟ್ಟೋದ್ಲಲ್ವೋ. ಹ್ಞೂ ಹ್ಞೂ ನನ್ನ ಮಗಳು ಏನೋ ಸಂದ ಕವಳೆ ಗಂಡನ ಮನೆಯಾಗೆ ಇಟ್ಕೊಳ್ಳಿ ಬಿಡು, ನಾವು ಯಾಕೆ ಸುಮ್ಕೆ ತಲೆ ಹಾಕೋದು ಅಂತ ಇದ್ರೆ ನನ್ನ ಮಗಂದು ಸ್ಯಾನೆ ಆಗೋಗದೆ. ನಾವು ಏನು ಕೈ ಕಟ್ಕೊಂಡು ಕುತ್ಕೊಳ್ಳೋರು ಅನ್ಕೊಂಡವನ, ಏನು ಹೇಳ್ಯಾರು ಕೇಳೋರಿಲ್ಲ ಅವಳಿಗೆ ಅನ್ಕೊಂಬಿಟ್ಟವನ. ಮಾಡ್ತೀನಿ ತಾಳು. ಅಲ್ಲ, ನನ್ನ ಮಗಳಿಗೆ ಹಿಂಸೆ ಕೊಟ್ಟಾನೆ, ಮಾಡ್ತೀನಿ. ಅವಳವ್ರ ಹತ್ಗೂ ಮಾಡ್ತೀನಿ, ಇವನಿಗೂ ಮಾಡ್ತೀನಿ. ಹೋಯ್ತೀನಿ ಅಲ್ಲಿ ಗಂಟ.
A few moments later.
ಏ ಈ ಧಾರಾವಾಹಿಗಳಿಗೆ ಮಕ್ ಮಕ ತೋರ್ಸೋದೇ ಕೆಲಸ, ಕತ್ ಮುಂದಕ್ಕೆ ಹೋಗಂಗಿಲ್ಲ. ಅಯ್ಯೋ ಥು, ಇನ್ನೇನು ಮಾಡೋದು ನಮಗೂ ನೋಡ್ಕೊಂಡು ಕುತ್ಕೊಳ್ದೇವ್ರೆ ಒತ್ತೋಗೋಕ್ಕಿಲ್ಲ. ಹ್ಞೂ, ಯಾಳ ಬಸ್ತಿಯವಳು ಓದೋಳು ಇನ್ನೂ ಬರಲಿಲ್ಲ. ಒಂದು ಗಂಟೆ ಹೊತ್ತಾಯ್ತು. ಇನ್ಯಾವಾಗ ಇವಳು ಬರೋದು, ಅಡುಗೆ ಮಾಡೋದು, ನಾನು ತಿನ್ನೋದು. ಹಾಂ, ನನಗೆ ಗೊತ್ತಕ್ಕ, ನಾನು ಬಂದು ಮಾಡಿ ಅಂತವ ನಾಟಕ ಆಡ್ಕೊಂಡು ಹೋಗೋಳೆ. ನಾನು ಮಾಡೇನೆ, ಹಿಂಗೆ ಮನ್ಗಿರ್ತೀನಿ, ಗಂಡ ಬರಲಿ ಹೇಳ್ತೀನಿ. ಎಂಡ್ರು ನೊಳಾಯ್ಕೊತಾನೆ ಈಗ ಗೊತ್ತಾಗಲಿ. ಅಲ್ಲ, ಒಟ್ನ ಒಂದು ತೋದವಳು ಒಂದು ಗಂಟೆ ಬೇಕಾ ತೋರ್ಸ್ಕೊ ಬರೋಕ್ಕೆ? ನಾನು ಕೈಲಿ ಮಾಡ್ಸೋಕ್ಕೆ ನಾನು ಮಾಡಿಗಿಡೇನು ಮಾಡಿಕ್ಕಿರ್ತೀನಿ, ಬಂದು ಅಚ್ಚುಕಟ್ಟಾಗಿ ಉಂಡ್ಬಿಡಕ್ಕೆ ಅಂತೇಳಿ ಅಕ್ಕ ತಿಳ್ಕೊಂಡವಳೆ, ಮಾಡಿರ್ತೀನಿ. ಅಯ್ಯ, ನನಗೆ ಒಟ್ಟು ನೋವು ಅಂತ ಹಾಸ್ಪಿಟ್ಲ್ಗೆ ಹೋದೆ, ಬರೋಷ್ಟಾಗೆ ಈ ಒಮ್ಮೆ ಮನಿಕಬಿಟ್ಟವಳಲ್ಲಪ್ಪ. ಹಾಂ ಬಂದ, ಇಷ್ಟೊತ್ತು ಬೇಕಾಯ್ತೆ ನಿನಗೆ ಬರೋಕ್ಕೆ? ಅಲ್ಲ, ಒಂದು ಗಂಟೆ ಹೊತ್ತಾಯ್ತು, ಏನ ಹಾಸ್ಪಿಟ್ಲ್ ಕಟ್ಟಿಸ್ಬಿಟ್ಟೆ ತೋರ್ಸ್ಕೊಬರಕ್ಕೆ ಹೋಗಿದ್ದೆ ಏನು ಕತೆ? ಅದು ಅತ್ತೆ, ಹಾಸ್ಪಿಟ್ಲ್ನಾಗೆ ಜನ ಜಾಸ್ತಿ ಇದ್ರು ಕಣೆ ಹೇಳಿ, ಅದಕ್ಕೆ ಹೊಸಿ ತಡ ಆಗೋಯ್ತು. ಏನೋ ಒಂದು ಹೇಳ್ಬಿಡು, ಹೋಗು ಬಿರ್ಬಿರ್ನೆ, ಹೊಟ್ಟೆ ಒಳಗಿರೋ ಹುಳ ಎಲ್ಲ ಸತ್ತಾಗವೆ, ಅಡುಗೆ ಮಾಡು. ಆ ತರಕಾರಿ ಒಂದು ಬುಡ್ಸಿ ಕೊತ್ತಕ್ಕೆ ಸಾಕಾಗೋಯ್ತು ಬಿಸಿಲಲ್ಲಿ ಬಂದು, ಹೋಗು. ಹ್ಞೂ ಆಯಿತು. ಜಾನ ಇದ್ರಂತೆ ಜಾನ. ಮನಿಕಳವಾ ಮನಿಕ, ಅಚ್ಚುಕಟ್ಟಾಗಿ ಮನಿಕಲ್ದೆ ಏನು ಮಾಡಿ ಪುಣ್ಯ ಮಾಡಿದ್ದಿ. ಓಹೋ ಬೀಗಿತ್ತಿ, ಬರಬೇಕು ಬರಬೇಕು. ಏನು ಮಗಳ ಕುಟನೆ ಬಂದಂಗದೆ? ಅಯ್ಯ ಮಗಳ ಕುಟೆನೆ, ನಾನೆಲ್ಲಿ ಮಗಳ ಕುಟೆ ಬಂದೆ? ನನ್ನ ಮಗಳು ಈಗ ಒಳಗೆ ಬಂದಿದ್ದು ನೋಡ್ಕೊಂಡೆಯ ಬಂದಿದ್ದು ನಾನುವೇ. ಏನು ಇಸಿಯ ಬಂದಿದ್ದು? ಎಲ್ಲ ನಿನ್ನ ಮಗ ಎತ್ತಗೋದ ಅಂತವ?
ಯಾಕೆ ಬೀಗಿತ್ತಿ? ಆಲೆ ಒಂದು ವರ್ಷದಿಂದ ಆಯ್ತಾ ತಲೆ ಹಾಕ್ದಿರ ಇದ್ದವಳು ಇವತ್ತು ಬಂದು ಮಾತಿನ ವರ್ಷನೇ ಬದಲಾಗಿ ಮಾತಾಡ್ತಿದ್ಯಲ್ಲ, ಯಾಕೆ? ಹೆಂಗ್ ಏನಾಗದೆ? ಮಾವು ಏನಾರ ಆಗಿರಲಿ, ಕರಿಯಮ್ಮ ನಿನ್ನ ಮಗನ್ನ. ಅವತ್ತು ಬಂದು ನನ್ನ ಮಗಳನ್ನ ಚಂದಾಗಿ ಬಾಳಿಸ್ತೀನಿ ಅಂತ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟು ಇವತ್ತು ನನ್ನ ಮಗಳಿಗೆ ಅವ್ವ ಮಗ ಸೇರ್ಕೊಂಡು ಹಿಂಸೆ ಕೊಟ್ಟಿರೇ. ಏನ ಏನಂತಿದ್ದಿ? ಯಾರು ಹಿಂಸೆ ಕೊಡ್ತಿರೋದು ಯಾರಿಗೆ? ಯಾರೇ ನೀವೇ ಅವ್ವ ಮಗ? ನಾವಾಗೋದಕ್ಕೆ ನ್ಯಾಯವಾಗಿ ಬಂದು ಮಾನ ಮರ್ಯಾದೆಯಿಂದ ಬಾನೆ ಬಾಕ್ಲಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ವಿ. ಬ್ಯಾರೋರಾಗಿರೇ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿರೋರು ಅವ್ವ ಮಗದ ಮೇಲೆ. ನನ್ನ ಮಗಳೇನು ಬೀದಿ ಗಾರಿ ಅನ್ಕೊಂಡಿದ್ಯೆ? ನಿಮ್ಮ ಇಷ್ಟ ಬಂದಂಗೆ ಆಡ್ಸ್ಕೊಂಡು ನಡ್ಸ್ಕೊಳಕ್ಕೆ? ಹಾಂ, ಎಲ್ಲೋದ ನಿನ್ನ ಮಗ ಗನ್ಮಸ್ತ ಅವತ್ತು ಬಂದು ನಮ್ಮ ಮನೆ ಬಾಕ್ಲಿಗೆ ಮಾಡ್ಕೊತೀನಿ ಅಂತ ಕೇಳ್ಕೊಂಡು ಮಾಡ್ಕೊಂಡು ಬಂದವನು ನೆಟ್ಟಿಗೆ ಬಾಳ್ಸೋದು ಬೇಡವೆ? ಅವಳನ್ನ ಮದುವೆದಾಗಿಂದ ಒಂದೊಂದು ಅವತಾರ ಆಡ್ಸಿಲ್ವಲ್ಲ ನೀವು? ಅವಳೇನು ಬೀದಿ ಬೀಕಾರಿ ಅನ್ಕೊಂಬಿಟ್ಟ? ಜಮೀನ್ದಾರು ಜಮೀನ್ದಾರ್ ಮನೆಯವಳು, ಜಮೀನ್ದಾರ್ ಮಗಳು ಕಣ. ನಾವು ನಾಲ್ಕು ಜನಕ್ಕೆ ಹಂಚ್ಕೊಂಡು ಸುಮ್ಕಿರ್ಬೇಕು ಸುಮ್ಕಿರ್ಬೇಕು ಅಂದ್ರೆ ಅತಿ ಆಯ್ತು ನಿಮ್ಮದು. ಅವ್ವ, ಇದಲ್ವ ನ್ಯಾಯ ಅನ್ನೋದು? ಮಗಳು ಗನ್ಬಾರಿ ಕೆಲಸ ಮಾಡೋಳೆ, ಅವಾಗೆಲ್ಲ ತಲೆ ಇರಲಿಲ್ಲ ನಿಂದು, ಈಗ ಬಂದಿದೆ ಜೋರು ಮಾಡಕ್ಕೆ. ಯಾವ ಮಕ್ಕ ಹೊತ್ಕೊ ಬಂದಿದ್ದೀನಿ ನಮ್ಮ ಮನೆ ಬಾಕ್ಲಿ ಗಂಟ ನೀನು? ಏನು ಯಾರು ಮಾಡ್ದಿರೋದು ಮಾಡೋಳ? ನಿನ್ನ ಮಗ ಎಲ್ಗೂ ಕರ್ಕೊಂಡು ಹೋಗ್ದಿರಾ ಈ ಕೊಂಪೆಲ್ಲ ಕೊಡಿಸ್ತೀನಿ ಅಂದರೆ ಅವಳಿಗೂ ನಾಲ್ಕು ಚೆನ್ನಾಗಿ ಆಸೆ ಆಯ್ತು ಪ್ಯಾಟ್ಕೋಬೇಕು ಅಂತ ಹೋಗಿಲ್ಲಪ್ಪ. ಅದಕ್ಕೆ ಏನಾರಿಲ್ಲ ಹೋಗಿಲ್ಲೇ? ಸಾಕು ಸುಮ್ಕಿರಮ್ಮ, ಮುಚ್ಚಮ್ಮ ಬಾಯ. ಕೊಟ್ಟೆಣ್ಣು ಎಲ್ಲ ಮಕ್ಕಳು ಹೆಂಗೆ ಮಾಡಿಬಿಟ್ರೆ ಉದ್ಧಾರ. ಮನೆಗೆ ಬಂದು ಮೂರು ವರ್ಷ ಆಯಿತು, ಇನ್ನೂ ಒಂದು ತೊಟ್ಲು ಕಟ್ಟಲಿಲ್ಲ. ಇರುಮದಿ ಅಷ್ಟು ಅವತಾರ ಆಡಿ ನಮ್ಮ ಮರ್ಯಾದೆ ಎಲ್ಲ ಕೊಳದ್ಲು. ಅಂತದ್ರಾಗೆ ತಿರ್ಗಾ ಬಂದಿದ್ದೆ ಮಗಳ ಪರವಹಿಸ್ಕೊಂಡು. ಅವತ್ತೆಲ್ಲೋಗಿದೆ ಮಗಳಿಲ್ದೆ ಇದ್ದಾಗ? ಅವತ್ತು ನಾನಲ್ಲಿ ಹೋಗಿರ್ಲಿಲ್ಲ, ನಮ್ಮ ಯಜಮಾನ ಬಂದು ಮಾತಾಡ್ತೀನಿ ಅನ್ನೋದಕ್ಕೆ ಸುಮ್ಕಿದ್ದೆ. ಹಾಂ ಅವ್ವ, ನೀನು ಯಾಕೆ ಇಲ್ಲಿ ಬಂದೆ? ಯವ್ವ, ನೀನ್ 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 ನೀನು ಮಾತಾಡ್ತಿದ್ದೆ? ಸುಮ್ಕಿರವ್ವ ಸುಮ್ಕೆ. ಅವ್ವ ಮಗಳಿಬ್ರುವೇ ಒಂದಾಗಿ ಮಾತಾಡ್ಕೊಂಡು ಇಲ್ಲಿ ಜಗಳ ಬಂದಿದ್ದೀರೇ, ಕಾಣ್ತೋರಂಗೆ ನಾಟಕ ಆಡಿರೇ. ನಾಟಕದರ ಯಾರ್ಗಮ್ಮ ಅಂತಿದ್ದಿ ನಾಟಕದರ ಅಂತವ? ನೀವು ಅವ್ವ ಮಗ ನಾಟಕದವರು, ನನ್ನ ಮಗಳಿಗೆ ಚಿತ್ರಹಿಂಸೆ ಕೊಡ್ತಾ ಇರೋರು ಅಲ್ಲ. ಆಳ್ ಬಸ್ತಿಯವರ, ನಾನು ಒಬ್ಬನೇ ಮಗ ಅಂತೇಳಿ ಮಾಡಿಕೊಟ್ರೆ ಅವತ್ತು ಬೇಡ ಅಂದೆ. ನಮ್ಮ ಸಂಬಂಧಿಕರೊಬ್ರವರೇ ಮಾಡ್ಕೊಡೋಣ ಅಂತ ಈ ಹಾಳಾದೊಳೆಯ ಇವನೇ ಬೇಕು ಅಂತ ಕಟ್ಕೊಂಡ್ಲು. ಯವ್ವ ಸುಮ್ಕಿರವ್ವ, ಮುಚ್ಚೆ ಬಾಯ. ಅವತ್ತಿಂದ ನಾವು ಸುಮ್ಕೆ ಇದ್ದಿದ್ದಕ್ಕೆ ಇವ್ರು ಜಾಸ್ತಿ ಆಗಿರೋದು ಕಣ. ನೋಡು, ನೀನೇನಾರ ಮಾತಾಡೋದಿದ್ರೆ ನನ್ನ ಮಗ ಬಂದ್ಮ್ಯಾಗ ಮಾತಾಡು, ಇಲ್ಲೇನು ಮಾತಾಡೋಕೆ ನಿಂತ್ಕೋಬೇಡ, ಒಯ್ತಾ ಇಲ್ಲಿಂದವ. ಸಾಕು ಸುಮ್ ಕುತ್ಕೊಳ್ಳಮ್ಮ ಕಂಡೀವ್ನಿ, ನಾನು ಗತ್ಕೆಟ್ಟವಳಲ್ಲ, ನಿಮ್ಗಿಂತ ಹೆಚ್ಚಾಗೆ ಬದುಕಿದೀವಿ ಅನ್ನೋದ ನೆನಪಿರ್ಲಿ. ನಾನು ನಿಮ್ಮ ಮನೆಗೆ ಉಂಡು ತಿಂಡು ಕುತ್ಕೊಂಡು ಹೋಗಿ ಬಂದಿಲ್ಲ, ನನ್ನ ಮಗಳಿಗೆ ಯಾಕೆ ಹಿಂಗೆ ಹಿಂಸೆ ಕೊಟ್ಟಿರಿ ಅಂತ ಕೇಳಕ್ ಬಂದೀನಿ. ಕರಿ ನಿನ್ನ ಮಗನ್ನ. ನನ್ನ ಮಗ ನೀನು ಬಂದು ಕರ್ದೆಟ್ಗೆ ಬರೋಕೆ ಕಳ್ಸಿಲ್ದಿರ ಕೂತಿಲ್ಲ, ಅವ್ನು ಕೆಲ್ಸಕ್ಕೋಗೋನೆ, ಬೇಕಾದ್ರೆ ಕಾದಿದ್ದು ಕುತ್ಕೊಂಡು ಆಮೇಲೆ ಅವನ್ನ ಕೇಳ್ಬಿಟ್ಟು ಹೋಗು. ನಿನ್ನ ಮಗಳು ಮಾಡಿರೋ ಕನ್ಕರಿವ. ನಾವಾಗೋದಕ್ಕೆ ಇನ್ನ ಮನೆಗೆ ಇಸ್ಕೊಂಡಿದೀವಿ, ಅಪ್ಪನ ಮನೆಗೆ ಅಡ್ತೀರಾ? ಈಗ ಬಂದಿದ್ಯಾ ನಮ್ಮನ್ನ ಕೇಳಕ್ಕೆ? ಯವ್ವ ಸುಮ್ಕಿರೋ, ನೀನು ಯಾಕೆ ಬಂದೆ ಇಲ್ಲಿಗೆ? ಹೋಗು ನೀನು ಇಲ್ಲಿಂದವ, ಯಾಕೆ ಹಿಂಗೆ ಜಗಳ ಮಾಡ್ತಿದ್ದಿ ಇಲ್ಲಿ ಬಂದು? ನಾನು ಬರ್ದಿರ ಇನ್ನಾರ ಬಂದರು ಸುಮ್ಕಿರೆ, ನಿಮ್ಮಪ್ಪ ನಿಮ್ಮ ಅಣ್ಣನ ಕರ್ಕ ಬತ್ತಿದ್ ಕಣ ಇವ್ರು ಮಾಡ್ಸಕ್ಕೆ. ಹೋಗೋಗು ಕರ್ಕಬ, ಅದು ಯಾರನ್ನ ಕರ್ಕ ಬತ್ತೀಯ ನೋಡ್ತೀನಿ. ತಾಳು, ನಮ್ಮ ಊರ್ನವ್ರನ್ನೆಲ್ಲಾರನ್ನು ಕರ್ಕ ಬಂದು ನಿಮ್ಗೆ ಅವ್ವ ಮಗನ ಚೋಮಾರಿ ಮಾಡಿಸ್ತೀನಿ. ಆಮೇಲೆ ನನ್ನ ಮಗಳನ್ನ ಇಲ್ಲಿಂದ ಕರ್ಕೊಂಡೋಗೋದು. ಈಗಲೇ ಕರ್ಕೊಂಡೋಗು, ಬೇಡ ಅಂದವ್ರು ಯಾರು? ಯವ್ವ ಬತ್ತೀನಿ ಬತ್ತೀನಿ, ನೀವು ಹಿಂಗೆಲ್ಲ ಮಾತಿಗೆ ಬೇಕು ಜನ ಎಲ್ಲ, ಬತ್ತೀನಿ ಇರ್ರಿ. ನನ್ನ ಮಗಳನ್ನ ಬಾಳ್ಸಿ ಹೋಗ್ತಾ ಇಲ್ಲ ಅಂದರೆ ಯಾಕೆ ಮದುವೆ ಮಾಡ್ಕೋಬೇಕಾಗಿತ್ತು? ಕೇಳ್ತೀನಿ ಬತ್ತೀನಿ. ಭಾಳ ಮರ್ಯಾದಸ್ತೆ ಬಂದಿದೆ ಇಲ್ಲಿ ಗಂಟವ. ಮಗಳು ಮಾಡೋದು ಅನ್ಬಾರಿ ಕೆಲಸವ, ಅವತ್ತು ತಲೆ ಹಾಕ್ದಿರ ಇವತ್ತು ಕೇಳ್ಕೊಂಡು ಬಂದವಳೆ.
ಯವ್ವ, ನೀನು ನಡಿ ಸುಮ್ಕೆ. ಓಕೆ, ಹೋಗು. ನಿಮ್ಮವ್ವನ್ನ ಚುಮಿಕೊಂಡ್ ಕರ್ಕ ಬಂದಿದ್ದಿ ಕಣ, ನನಗೂ ಗೊತ್ತು. ಬರ್ಲಿ ನನ್ನ ಮಗ. ಆ ಮರ್ಯಾದತೆ ಇವತ್ತು ಬಂದವಳೆ ಕೇಳಕ್ಕೆ. ಬರ್ಲಿ ಅವನು, ಹೇಳ್ತೀನಿ.